ಇವತ್ತಿನ ಈ ಪತ್ರಿಕಾ ಸಂವಾದದ ಕಾರ್ಯಕ್ರಮ ಏನಂತ ಅಂದ್ರೆ, ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷರ ಏಕಪಕ್ಷೀಯ ನಿರ್ಧಾರಕ್ಕೆ ನಮ್ಮ ಒಂದು ಖಂಡನೆ ಇದೆ. ಏಕೆ ಅಂತ ಅಂದ್ರೆ, ಎಲ್ಲ ಈ ಒಂದು ಸಾಹಿತ್ಯ ಪರಿಷತ್ತಿನ ಸಮ್ಮೇಳನ ಮಾಡ್ತಾ ಇರೋದು ಕಳೆದ ಮೂವತ್ತು ವರ್ಷ ಮೂವತ್ತು ವರ್ಷದಲ್ಲಿ ಪ್ರಥಮವಾಗಿ ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ಪಕ್ಷದ ಜನರನ್ನ ಸೇರಿಸ್ಕೋಬೇಕು. ಅದು ಗೌರವ ಚನ್ನಬಸಪ್ಪನವ್ರನ್ನ ಕೂಡ ಇವತ್ತು ಸಮ್ಮೇಳನದ ಅಧ್ಯಕ್ಷರು ಮಾಡಿರೋದು ನಿಜವಾಗ್ಲೂ ಅತ್ಯಂತ ಸಂತೋಷ. ಮತ್ತೆ ಈ ಈ ಸಮ್ಮೇಳನಕ್ಕೆ ಒಂದು ತೂಕ ಬರುವಂತ ವಿಷಯ. ಹಾಗಾಗಿ ಇಂಥ ಒಂದು ಸಮ್ಮೇಳನದಲ್ಲಿ ಎಲ್ಲ ಜನ ಜನರನ್ನು, ಎಲ್ಲ ಪಕ್ಷದ ಸಂಘಟನೆಗಳನ್ನ, ರೈತ ಸಂಘಟನೆ ಇರ್ಬೋದು, ಎಲ್ಲ ಪಕ್ಷ ಇರ್ಬೋದು, ಬಿ ಎಸ್ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲರನ್ನೂ ಬಿಜೆಪಿ ಇರ್ಬೋದು, ಎಲ್ಲ ಪಕ್ಷದ ಜನರನ್ನ ಸೇರಿಸ್ಕೊಂಡು ಮತ್ತೆ ಇನ್ನೂ ಸಣ್ಣ ಪುಟ್ಟ ಸಂಘ ಸಂಸ್ಥೆಗಳನ್ನು ಸೇರಿಸ್ಕೊಂಡು ರಾಜ್ಯಾಧ್ಯಕ್ಷರು ಸಭೆ ಕರೆದು ಅಲ್ಲಿ ಚರ್ಚೆ ಮಾಡಿ ಅವರವರ ಪ್ರತಿನಿಧಿಗಳನ್ನು ಎಷ್ಟೆಷ್ಟು ಜನ ಸೇರಿಸ್ಕೋಬೇಕು, ಏನು ಈಗ ಇಪ್ಪತ್ತೆಂಟು ಮೂವತ್ತು ಕಮಿಟಿ ಮಾಡಿದ್ರೆ ಸೇರಿಸ್ಕೊಂಡು ಮಾಡಿದ್ರೆ ಇನ್ನೂ ಅತ್ಯದ್ಭುತವಾಗಿ ಬರ್ತಾ ಇತ್ತು ಅಂತ ನನ್ನ ಒಂದು ಇದು. ಯಾಕೆ ಅಂತಂದ್ರೆ ಈಗ ಸರ್ಕಾರ ಅಥವಾ ಅಧಿಕಾರಿಗಳ ಮೇಲೆ ನಾವು ಹೇಳಲಿಕ್ಕೆ ಬರಲ್ಲ. ಅಧಿಕಾರಿಗಳು ಈಗೇನು ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ, ಅದಕ್ಕೆ ಕಸ್ಟೋಡಿಯನ್ ಆಗಿರ್ತಾರೆ ಅವರು. ಈ ಕಾರ್ಯಪ್ರವೃತ್ತರಾಗೋರು ಯಾರು ಅಂದ್ರೆ ಸಂಘದ ಈ ಒಂದು ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರುಗಳು ಇನ್ವಾಲ್ವ್ ಆಗ್ತಾರೆ. ಅದ್ರ ಜೊತೆಗೆ ಜಿಲ್ಲೆಯ ಎಲ್ಲ ಪಕ್ಷದ ಮತ್ತು ಸಂಘ ಸಂಸ್ಥೆಗಳ ಜನರನ್ನ ಒಟ್ಟುಗೂಡಿಸಿ ಮಾಡಿದ್ರೆ ಇನ್ನೂ ಅತ್ಯದ್ಭುತವಾಗಿ ಬರ್ತದೆ ಅಂತ ನನ್ನ ಒಂದು ಇದು. ಅವರ ಏಕಪಕ್ಷೀಯ ನಿರ್ಧಾರ ನನಗೆ ನಿಜವಾಗ್ಲೂ ಅತ್ಯಂತ ಖೇದಕರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಮಹೇಶ್ ಜೋಶಿ ಅವ್ರನ್ನ ಅವರು ಆಗಿರೋದಕ್ಕೆ ನನಗೆ ಸಂತೋಷ ಇದೆ ಅಧ್ಯಕ್ಷರು. ಯಾಕೆಂದ್ರೆ ಅದರಲ್ಲಿ ಬಿಜೆಪಿ ಕಾರ್ಯಕರ್ತರ ಶ್ರಮ ಇದೆ. ಆ ಶ್ರಮದಿಂದ ಇವತ್ತು ಅವರು ಆ ಸ್ಥಾನವನ್ನು ಅಲಂಕರಿಸಲಿಕ್ಕೆ ಸಾಧ್ಯ ಆಗಿದೆ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಈ ಇದು ಎಲ್ಲೋ ಒಂದು ಕಡೆ ಒಂದು ವರ್ಗ, ಒಂದು ವರ್ಗ ಅಂದ್ರೆ ಕಾಂಗ್ರೆಸ್ ಒಂದು ಪಕ್ಷದ ಒಂದು ನಿರ್ಧಾರದ ಕಾರ್ಯಕರ್ತರ ಹಬ್ಬವಾಗಿ ಕಾಣಿಸ್ತಾ ಇದೆ. ಎಲ್ಲ ಪಕ್ಷದ ಕಾರ್ಯಕರ್ತರ ಹಬ್ಬವಾಗಿರ್ಬೇಕಾಗಿತ್ತದು. ಅದನ್ನ ಮುಂದೆ ಸರಿಪಡಿಸ್ಕೋಬೇಕು ಅಂತ ನಾನು ಇನ್ನು ಇಪ್ಪತ್ತೈದು ಮೂವತ್ತು ಇಪ್ಪತ್ತು ದಿನಗಳಿರೋದ್ರಿಂದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ದಯವಿಟ್ಟು ಈ ಕಡೆ ಗಮನ ಕೊಡಬೇಕು. ಗಮನ ಕೊಟ್ಟು ಇದನ್ನ ಸರಿಪಡಿಸಿ ಮತ್ತು ಅಧಿಕಾರಿಗಳನ್ನು ಒಳಗೊಂಡಂತ ಒಂದು ಇದನ್ನ ರೆಡಿ ಮಾಡಿ ದಯವಿಟ್ಟು ಎಲ್ಲಾ ಪಕ್ಷದ ಕಾರ್ಯಕರ್ತರನ್ನು ಸೇರಿಸ್ಕೋಬೇಕು ಅಂತ ನಾನು ಇವತ್ತು ಹೇಳ್ತಾ ಈ ಒಂದು ಒಂದು ಪತ್ರಿಕಾ ಸಂವಾದಕ್ಕೆ ವಿರಾಮ.
ಅಲ್ಲ, ಇನ್ನು ಹದಿನೆಂಟು ದಿವಸ ಇರುವಾಗ
ಸೇರಿಸ್ತಾರೆ, ಎಲ್ಲೋ ಒಂದ್ ಕಡೆ ನಮ್ಮ ಕಾರ್ಯಕರ್ತರನ್ನ, ಎಲ್ಲಾ ಪಕ್ಷದ ಕಾರ್ಯಕರ್ತರನ್ನ ಸೇರಿಸ್ತಾರೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ.
ಅಲ್ಲ, ಒಂದ್ ತಿಂಗಳಿರುವಾಗ ಆಗ್ಬೇಕಲ್ವಾ? ನೀವು ಇದೀಗ ಬಂದ್ ಕಡೆಗಳಿಗೆನಲ್ಲಿ
ಇಲ್ಲ, ಮೊನ್ಮೊನ್ನೆ ಮೊನ್ಮೊನ್ನೆ
ಹೌದು,
ಪ್ರಶ್ನೆ ಮಾಡೋದು.
ಶಾಸಕರು ನಾವ್ ಹೇಳ್ದು ಇದು ಕ- ಇದು ಕನ್ನಡ ಸಾಹಿತ್ಯ ಪರಿಷತ್ ಅಲ್ಲ, ಇದು ಕಾಂಗ್ರೆಸ್ ಸಾಹಿತ್ಯ ಪರಿಷತ್ ಅಂತ ಹೇಳಿದ್ರು. ಎಂ ಎಲ್ ಎ ಅವ್ರಿಗೆ ಸೇರ್ಸಿ ಅಂತ ಹೇಳಿದ್ರು. ಆದ್ರೆ ಕೊನೆ ಗಳಿಗೆದಲ್ಲಿ ಏನ್ ವ್ಯತ್ಯಾಸ ಐತೆ ಅಂತ ಗೊತ್ತಿಲ್ಲ. ಯಾವುದೇ ಪಕ್ಷದ ಮುಖಂಡರುಗಳನ್ನ ಸೇರಿಸಿಲ್ಲ, ಯಾವುದೇ ಸಂಘಟನೆಗಳನ್ನ ಏನು ಸೇರಿಸಿಲ್ಲ.
ಹಾಕಿರ್ಬೇಕೇನೋ ಕಮಿಟಿಯಲ್ಲಿ.
ಅಲ್ಲ, ಈಗ
ಯಾರೋ ಹೆಸರು ಹೇಳಕ್ ಒಬ್ರು ಸೇರ್ಸಿದ್ರೆ ಹೆಂಗಣ?
ಒಟ್ಟಾರೆ
ಇಬ್ರು ಮೂರು ಜನನ, ನಮ್ದು ರಾಷ್ಟ್ರೀಯ ಪಕ್ಷ,
ಐನೂರು ಜನದಲ್ಲಿ.
ಬರ್ಬೇಕಾ?
ಇಬ್ರು ಮೂರು ಜನ ಜಿಲ್ಲೆಯಲ್ಲಿ ಎಲ್ರು ಎಲ್ಲಾ ಪಕ್ಷದವರು. ಈಗ ಜಿಲ್ಲೆನಲ್ಲಿ
ಅಲ್ಲ ಸಾರ್,
ಯಾವ ಯಾವ
ಜೆಡಿಎಸ್ ಪ್ರಬಲವಾಗಿದೆ, ಕಾಂಗ್ರೆಸ್ ಎಷ್ಟು ಪ್ರಬಲವಾಗಿದೆ, ಜೆಡಿಎಸ್ ಪ್ರಬಲವಾಗಿದೆ, ನಮ್ಮ ಪಕ್ಷನೂ ಪ್ರಬಲವಾಗಿದೆ, ಎಲ್ಲಾ ಪಕ್ಷದವರು ಬಿ ಎಸ್ ಪಿನವರು ಇದ್ದಾರೆ.
ನೀವು ಕಮಿಟಿ ಸರ್, ಮೂರು ದಿನ ಎರಡು ದಿನ ಸರ್, ಎರಡು ದಿನ.
ಮತ್ತೆ ರೈತ ಸಂಘಟನೆಗಳು ನಾಲ್ಕೈದು ಸಂಘಟನೆಗಳಿದ್ದಾವೆ. ಅವರು ಎಲ್ಲರನ್ನೂ ಸೇರಿಸ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಅಂತ ನನ್ನ ಒಂದು ಅಭಿಪ್ರಾಯ.